ಅರೆ ಕೊಕ್ರೆ, ನಾನು ಎಷ್ಟು ಚಂದ ಹಾಡು ಹೇಳ್ತಿದ್ದೀನಿ, ನೀನು ಏನೂ ಹೇಳ್ತಾ ಇಲ್ಲ. ಚೆನ್ನಾಗಿದ್ಯಾ ಚೆನ್ನಾಗಿಲ್ಲ ಅಂತಾದರೂ ಒಂದು ಮಾತು ಹೇಳ್ಬೋದು ತಾನೇ?
ಹಾಂ ಹಾಂ, ನಿನ್ನ ವಾಯ್ಸು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಡು ಹೇಳ್ತೀಯ.
ಕೊಕ್ಕರೆ ಮತ್ತು ಕತ್ತೆಯ ಸ್ನೇಹ. ಕೊಕ್ಕರೆಯ ಸ್ನೇಹಿತನಾದ ಕತ್ತೆ. ಒಂದು ಕಾಡಲ್ಲಿ ಲಕ್ಕಿ ಎಂಬುವ ಒಂದು ಕೊಕ್ಕರೆ ಜೀವಿಸ್ತಿತ್ತು. ಅದಕ್ಕೊಂದು ಕೆಟ್ಟ ಅಭ್ಯಾಸ ಇತ್ತು. ಯಾವುದೇ ವಿಷಯ ಆಗಿರ್ಲಿ ಅದಕ್ಕೆ ಬೇಗ ಕೋಪ ಬಂದ್ಬಿಡ್ತಿತ್ತು. ಅದು ಎಲ್ಲಾ ಜಂತುಗಳ ಜೊತೆ ಒಂದಿನ ಕಣ್ಣ ಮುಚ್ಚಾಲೆ ಆಡ್ತಾ ಇತ್ತು. ಕೋತಿ ಅದರ ಕಣ್ಣಿನ ಮೇಲೆ ಕೈಯಿಟ್ಟು ಹತ್ತಿನವರೆಗೂ ಎಣ್ಸಕ್ ಶುರು ಮಾಡುತ್ತೆ. ಆನೆ, ಜಿಂಕೆ, ಹುಡ್ಪಿಕ್ಕರ್ ಮತ್ತು ಕರಡಿ ಎಲ್ಲಾರು ಒಂದೊಂದ್ ಜಾಗದಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಕೊಕ್ಕರೆ ಕೂಡ ಗಿಡಗಳ ಮಧ್ಯದಲ್ಲಿ ಬಚ್ಚಿಟ್ಕೊಂಡಿರುತ್ತೆ.
8, 9, 10, ನಾ ಬಂದೆ.
ಹಂಗಂತೇಳಿ ಕೋತಿ ಅಲ್ಲಿ ಇಲ್ಲಿ ಹುಡ್ಕೋದಕ್ಕೆ ಶುರು ಮಾಡುತ್ತೆ. ಕೊಕ್ಕರೆಯ ಕತ್ತು ತುಂಬಾ ಲಾಂಗ್ ಆಗಿರುವ ಕಾರಣದಿಂದ ಮೊದಲು ಅದಕ್ಕೆ ಕೊಕ್ಕರೆ ಸಿಗ್ಬೀಳುತ್ತೆ. ಅದು ಮೆತ್ತಗೆ ಅದರ ಹಿಂದ್ಗಡೆ ಹೋಗಿ ಕಿರ್ಚುತ್ತೆ.
ದಪ್ಪ ಯಾಹೂ, ಲಕ್ಕಿ ಕೊಕ್ಕರೆನ ನಾ ಫಸ್ಟು ಕಂಡಿಡ್ದೆ. ಇವನೇ ಈಗ ನೆಕ್ಸ್ಟ್ ಕಳ್ಳ ಆಗ್ತಾನೆ.
ಎಲ್ಲ ಜಂತುಗಳು ಕೈ ತಡ್ತಾ ಮುಂದೆ ಹೋಗ್ತಾರೆ. ಅದನ್ ನೋಡಿ ಕೊಕ್ಕರೆಯ ಮುಖ ಸಪ್ಪಗಾಗ್ಬಿಡುತ್ತೆ.
ನೀವು ಯಾವಾಗಲೂ ಹೀಗೆ ಮಾಡ್ತೀರಾ?
ಅರೆ, ಏನಕ್ಕೆ ಈ ರೀತಿ ಮಾತಾಡ್ತಾ ಇದೀಯಾ?
ಯಾವಾಗ ನೋಡಿದ್ರೂ ಮೊದಲು ನನ್ನನ್ನೇ ಹುಡುಕ್ತೀರಾ, ಯಾಕಂದ್ರೆ ಮುಂದಿನ ಸತಿ ನಾನು ಕಳ್ಳ ಆಗೋದಕ್ಕೆ.
ಹಾಗೆಲ್ಲ ಇಲ್ಲ ಕಣೋ, ನೀನೇ ಅಡ್ಕೊಂಡು ಕೂತಿಲ್ಲ. ನಿನ್ನ ಕುತ್ತಿಗೆ ತುಂಬ ಉದ್ದಕ್ಕಿದೆ. ಅದು ಮಾತ್ರ ಅಲ್ಲದೆ ಸಣ್ಣ ಪೊದ್ರಲ್ಲಿ ಹೋಗಿ ಕುತ್ಕೊಬಿಡ್ತೀಯಾ, ಅದಕ್ಕೆ ಬೇಗ ಸಿಕ್ಕೋಬೀಳ್ತೀಯಾ.
ಹಾಗೆಲ್ಲ ಏನೂ ಇಲ್ಲ, ನನಗಿಂತ ದೊಡ್ಡಕ್ಕೆ ರಾಮು ಆನೆ ಇದೆ, ಅವ್ರನ್ನೇನಕ್ಕೆ ಹಿಡಿಯಲ್ಲ. ನಾನು ಆವಾಗವಾಗ ಕಳ್ಳ ಆಗ್ತೀನಿ, ಇದ್ರಲ್ಲಿ ಬೇಜಾರಾಗೋ ವಿಷಯ ಏನಿದೆ? ನಾನು ಇಲ್ಲಿಂದ ಹೋಗ್ತೀನಿ, ನಾನು ನಿನ್ನ ಜೊತೆ ಫ್ರೆಂಡಾಗಿ ಇರೋದೇ ಇಲ್ಲ.
ಹಂಗಂತೇಳಿ ಅದು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡುತ್ತೆ. ತುಂಬಾ ಹೊತ್ತು ನಡ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಆಲದ ಮರದ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಅಲ್ಲಿ ಅದು ಕುತ್ಕೊಂಡು ಸ್ವಲ್ಪ ಹೊತ್ತೇ ಆಗಿರುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಒಂದು ಕತ್ತೆ ಬರುತ್ತೆ.
ಅರೆ, ನಾ ಎಂತ ನೋಡ್ತಾ ಇದ್ದೀನಿ, ಉದ್ದ ಕುತ್ತಿಗೆ ಇರೋ ಕೋಳಿ.
ನಾನು ಉದ್ದ ಕುತ್ತಿಗೆ ಇರೋ ಕೋಳಿ ಅಲ್ಲ, ನಾನು ಲಕ್ಕಿ ಕೊಕ್ಕರೆ. ನಮ್ಮ ಕುತ್ತಿಗೆ ಹಿಂಗೆ ಇರುತ್ತೆ.
ಓ ಹಾ, ಹೌದಾ? ನಾನು ಹಂಗೆ ಶಾಕ್ ಆಗ್ಬಿಟ್ಟೆ. ಸರಿ ಬಿಡು, ನನ್ನ ಹೆಸರು ರಾಂಚೋ, ನಾನು ಕತ್ತೆ. ಕತ್ತೆಗೆ ಸ್ವಲ್ಪ ಬುದ್ಧಿ ಕಮ್ಮಿ.
ಹಾಂ, ಅದು ನಂಗೆ ಗೊತ್ತು.
<laughs> ನಾ ಏನಕ್ಕೆ ಹೇಳ್ದೆ ಅಂದ್ರೆ, ನಾನು ನೋಡ್ಬಿಟ್ಟು ಕೊಂಬಿಲ್ದೇ ಇರೋ ದನ ಬಂತು ಅಂತ ಅನ್ಕೋಬಾರ್ದು ಅಲ್ವಾ?
ಅದನ್ನ ಕೇಳಿ ಕೊಕ್ಕರೆ ಜೋರಾಗಿ ನಗಿಯುತ್ತೆ. ಮತ್ತೆ
ನೀನು ತುಂಬ ತಮಾಷೆ ಮಾಡ್ತೀಯಾ, ನನಗೆ ನಿನ್ನ ರೀತಿನೇ ಒಬ್ಬ ಸ್ನೇಹಿತ ಬೇಕು.
ನಿಜವಾಗ್ಲಾ? ನಾನು ಕೂಡ ಒಬ್ಬಂಟಿ ಆಗಿದ್ದೀನಿ. ನಿನ್ನ ರೀತಿ ಫ್ರೆಂಡ್ಸ್ ಸಿಕ್ಕಿದ್ರೆ ನಂಗೂ ತುಂಬ ಖುಷಿ ಆಗುತ್ತೆ.
ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಡ್ತಾರೆ. ಮತ್ತೆ ಇಬ್ರು ಸೇರಿ ತುಂಬಾ ಮಾತಾಡ್ಕೋತಾರೆ. ಈಗ ಕೊಕ್ಕರೆ ಅದರ ಹಳೆಯ ಸ್ನೇಹಿತರನ್ನೆಲ್ಲ ಮರ್ತೋಗಿ ಈಗ ಕತ್ತೆಯ ಜೊತೆ ಸುತ್ತಾಡೋದು ಶುರು ಮಾಡುತ್ತೆ.
ಒಂದಿನ ಕತ್ತೆ ಆಕಾಶದಲ್ಲಿರುವ ನಕ್ಷತ್ರಗಳನ್ನ ನೋಡಿ ತುಂಬಾ ಸಂತೋಷ ಪಡುತ್ತೆ. ಅದರ ಹಾಡನ್ನ ಕೇಳ್ತಿದ್ರೆ ಕಿವಿಗಳೇ ಒಡೆದೋಗೋ ತರ ಇತ್ತು. ಆದ್ರೆ ಅದಕ್ಕಿರುವ ಒಂದೇ ಒಂದು ಸ್ನೇಹಿತ ಏನೂ ಹೇಳೋದಿಲ್ಲ.
ಅರೆ ಕೊಕ್ರೆ, ನಾನು ಎಷ್ಟು ಚಂದ ಹಾಡು ಹೇಳ್ತಿದ್ದೀನಿ, ನೀನು ಏನೂ ಹೇಳ್ತಾ ಇಲ್ಲ. ಚೆನ್ನಾಗಿದ್ಯಾ ಚೆನ್ನಾಗಿಲ್ಲ ಅಂತಾದರೂ ಒಂದು ಮಾತು ಹೇಳ್ಬೋದು ತಾನೇ?
ಹಾಂ ಹಾಂ, ನಿನ್ನ ವಾಯ್ಸು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಡು ಹೇಳ್ತೀಯ.
ಕೊಕ್ಕರೆ ಬಾಯಿಂದ ಅದನ್ನ ಹೊಗಳೋದನ್ನು ಕೇಳಿ ಕತ್ತೆ ಇನ್ನೂ ಸಂತೋಷದಿಂದ ಜೋರಾಗಿ ಹಾಡೋಕ್ ಶುರು ಮಾಡುತ್ತೆ. ಇಷ್ಟ ಇಲ್ಲ ಅಂದ್ರೂ ಕೊಕ್ಕರೆ ಅದನ್ನ ಹೊಗಳ್ತಾನೇ ಇರುತ್ತೆ. ದಿನಾ ರಾತ್ರಿ ಪಾಪ ಇದೇ ರೊಟೀನ್ ಆಗ್ಬಿಟ್ಟಿತ್ತು. ದಿನಾ ರಾತ್ರಿ ಕತ್ತೆ ಇದೇ ರೀತಿ ಆಡ್ತಾ ಹಾಡ್ತಾ ಇರುತ್ತೆ. ಪಾಪ ಕೊಕ್ಕರೆಗೆ ಆ ಹಾಡನ್ನ ಕೇಳ್ಬೇಕಾಗಿರೋ ಪರಿಸ್ಥಿತಿ. ಕೊಕ್ಕರೆಗೆ ಅದರ ಹಳೆ ಸ್ನೇಹಿತರು ಜ್ಞಾಪಕ ಬರ್ತಾರೆ. ಆದ್ರೆ ಕೂಡ ಅವ್ರ ಹತ್ರ ಹೋಗೋದಕ್ಕೆ ಅದಕ್ಕೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಒಂದಿನ ಹೀಗೆ ಇಬ್ರು ಒಂದು ನದಿಯ ಬಳಿ ಕುತ್ಕೊಂಡು ಇರ್ತಾರೆ.
ಆಹಾ, ಚಂದ್ರ ಹೆಂಗೆ ಬೆಳಗ್ತಾ ಇದ್ದಾನೆ. ಆ ಚಂದ್ರನ ನೋಡಿ ನನ್ನ ಮನಸ್ಸಿಗೆ ಹಾಡು ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ.
ಆಗ ಅವ್ರಿಗೆ ಏನೋ ಶಬ್ದ ಕೇಳ್ಸತ್ತೆ. ಕೊಕ್ಕರೆ ಅದರ ಉದ್ದವಾದ ಕತ್ತನ್ನು ಉಪಯೋಗಿಸಿ ಗಿಡಗಳ ಮಧ್ಯದಿಂದ ಕೆಳಗಡೆ ನೋಡುತ್ತೆ. ಆಗ ಒಂದು ಬೇಟೆಗಾರ ಕೈಯಲ್ಲಿ ಗನ್ ಇಟ್ಕೊಂಡಿರೋದನ್ನ ನೋಡುತ್ತೆ. ಕ್ಯಾಂಪಿನ ಆಚೆ ಬೆಂಕಿ ಹಾಕೊಂಡ್ ಕೂತಿರ್ತಾನೆ.
ಹೇ ರೆಂಚು, ಆದಷ್ಟು ಬೇಗ ನಾವು ಇಲ್ಲಿಂದ ಓಡೋಗ್ಬೇಕು. ಇಲ್ಲಿ ಬೇಟೆಗಾರ ಇದ್ದಾನೆ.
ಇಲ್ಲ, ಈ ಟೈಮಲ್ಲಿ ನಾನು ಎಲ್ಲಿಗೂ ಹೋಗಲ್ಲ. ನನಗೆ ಹಾಡು ಹೇಳೋ ಸಮಯ ಬಂದ್ಬಿಟ್ಟಿದೆ ಈಗ.
ಪ್ಲೀಸ್ ರೆಂಚು, ಆ ರೀತಿ ಮಾಡಬೇಡ. ಬೇಗ ಇಲ್ಲಿಂದ ಹೊರಡು. ಆಮೇಲೆ ಎಷ್ಟು ಬೇಕಾದ್ರೆ ನೀನು ಹಾಡು ಹೇಳು.
ಇಲ್ಲ, ನಾನು ಇಲ್ಲೇ ಹಾಡು ಹೇಳ್ತೀನಿ.
ಹಂಗಂತ ಹೇಳಿ ಕತ್ತೆ ಅದರ ಹಾಡನ್ನು ಹಾಡಕ್ಕೆ ಶುರು ಮಾಡುತ್ತೆ.
ಢೇಚೋ ಢೇಚೋ ಢೇಚೋ.
ಕತ್ತೆಯ ಹಾಡನ್ನು ಕೇಳಿ ಬೇಟೆಗಾರನಿಗೆ ಕಿವಿ ಒಡೆದೋಗತ್ತೆ. ಕಿವಿ ಮುಚ್ಕೊಂಡ್ರೂ ಸಹ ಆ ಹಾಡು ಕೇಳಿಸ್ತಾನೆ ಇರುತ್ತೆ. ಆದ್ರಿಂದ ಬೇಟೆಗಾರ ಕೋಪದಿಂದ ಎದ್ದು ಶಬ್ದ ಬರೋ ಕಡೆಗೆ ಗುರಿ ಇಡ್ತಾನೆ. ಅವನ ಗೋಳಿ ಕತ್ತೆ ಮೇಲೆ ಹೋಗಿ ಬಿದ್ದಿಲ್ಲ, ಅದು ಕೊಕ್ಕರೆಯ ರೆಕ್ಕೆ ಮೇಲೆ ಬೀಳುತ್ತೆ.
ಅಯ್ಯೋ ದೇವ್ರೇ, ರಕ್ತ!
ರೆಂಚು, ನಂಗೆ ಸಹಾಯ ಮಾಡು.
ಕತ್ತೆ ಕೊಕ್ಕರೆಗೆ ರಕ್ತ ಬರೋದನ್ನ ನೋಡಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಕೊಕ್ಕರೆ ಅದರ ಪ್ರಾಣ ಕಾಪಾಡ್ಕೊಳ್ಳೋದಕ್ಕೆ ಆ ಕಡೆ ಈ ಕಡೆ ನಡೆಯಕ್ ಶುರು ಮಾಡುತ್ತೆ. ಆದ್ರೆ ಬೇಟೆಗಾರ ರಕ್ತ ಸೋರಿರುವ ಜಾಗವನ್ನು ಹಂಗೆ ಫಾಲೋ ಮಾಡ್ತಾ ಕೊಕ್ಕರೆ ಬಳಿ ಬಂದು ಸೇರ್ತಾನೆ.
<laughs> ವಾ, ಇದೊಂದು ಕೊಕ್ರೆ. ಇದಕ್ಕೆ ಝೂ ಅಲ್ಲಿ ಒಳ್ಳೆ ದುಡ್ಡು ಸಿಗುತ್ತೆ.
ಆಗ ಹಿಂದ್ಗಡೆಯಿಂದ ಕೊಕ್ಕರೆಯ ಹಳೆ ಸ್ನೇಹಿತರಾದ ಆನೆ ಮತ್ತು ಕೋತಿ ಅಲ್ಲಿಗೆ ಬರ್ತಾರೆ. ಬೇಟೆಗಾರನ ಬಂದೂಕನ್ನು ಮೋಂಟುಗೆ ಎತ್ಕೊಂಡು ಹೋಗ್ಬಿಡುತ್ತೆ. ರಾಮು ಆನೆ ಬೇಟೆಗಾರನನ್ನ ಅಲ್ಲಿಂದ ತಳ್ಬಿಡುತ್ತೆ. ಅವನು ತುಂಬಾ ದೂರ ಹೋಗಿ ಬಿದ್ಬಿಡ್ತಾನೆ.
ಅಯ್ಯೋ ದೇವ್ರೇ!
ಆಮೇಲೆ ರಾಮು ಆನೆ ಕೊಕ್ಕರೆನ ಅದ್ರ ಮೇಲೆ ಕುತ್ಕೊಳ್ಳುತ್ತೆ. ಮತ್ತೆ ಮೂವರು ಅಲ್ಲಿಂದ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವರಿಬ್ರು ಯಾವಾಗ್ಲೂ ಆಡೋ ಜಾಗಕ್ಕೆ ಹೋಗಿ ಸೇರ್ತಾರೆ. ಅಲ್ಲಿ ಅದರ ಬೇರೆ ಸ್ನೇಹಿತರನ್ನ ಕೂಡ ನೋಡುತ್ತೆ. ಇನ್ನೂ ಕೊಕ್ಕರೆಗೆ ನೋವು ಹೋಗಿರೋದಿಲ್ಲ. ತುಂಬಾ ನೋವಿನಿಂದ ಅದು ನರ್ಲಾಡ್ತಾ ಇರುತ್ತೆ.
ಕೊಕ್ಕರೆನ ಕೆಳಗಡೆ ಬಿಡ್ತಾನೆ ಆನೆ.
ಮರಕುಟಿಗೋ, ಇದಕ್ಕೆ ಗುಂಡು ಬಿದ್ದಿದೆ, ಏನಾದ್ರೂ ಬೇಗ ಮಾಡು.
ಕೊಕ್ಕರೆ ನೋವಿಂದ ನರ್ಲಾಡ್ತಿರೋದ್ ನೋಡಿ ಹೀಗನ್ನುತ್ತೆ.
ನನ್ನಿಂದ ಈ ಗುಂಡನ್ನ ತೆಗಿಯೋಕ್ಕಾಗತ್ತೆ, ಆದರೆ ತೆಗೆಯುವಾಗ ತುಂಬ ತುಂಬ ನೋವಾಗುತ್ತೆ.
ಪರವಾಗಿಲ್ಲ, ಈಗ ಇದ್ರ ಜೀವನ ಕಾಪಾಡಬೇಕು.
ಹಂಗಂತ ಹೇಳಿ ವುಡ್ಪಿಕರ್ ಕೊಕ್ಕರೆಯ ರೆಕ್ಕೆ ಮೇಲೆ ಹೋಗಿ ಎರಡ್ ಸಲ ಕುಟ್ಟುತ್ತೆ. ಮತ್ತೆ ಮೂರನೇ ಸಲ ಆ ಬುಲೆಟ್ನ ಆಚೆ ತೆಗೆದು ಬಿಡುತ್ತೆ.
ನಿಮಗೆ ತುಂಬ ಧನ್ಯವಾದ ಮರಕುಟಿಕ. ಈಗ ಸ್ವಲ್ಪ ನನಗೆ ಪರವಾಗಿಲ್ಲ.
ಅಷ್ಟ್ರೊಳಗಡೆ ಮೂಲಿಕೆಗಳನ್ನು ಕಿತ್ಕೊಂಡು ಮೋಂಟು ಅಲ್ಲಿಗೆ ಬರ್ತಾನೆ. ಆ ಮದ್ದನ್ನು ಕೊಕ್ಕರೆಗೆ ಹಾಕ್ತಾರೆ. ಅದನ್ನ ಕೊಕ್ಕರೆಯ ರೆಕ್ಕೆಗೆ ಹಾಕಿದ ತಕ್ಷಣ ಕೊಕ್ಕರೆ ನೋವೆಲ್ಲ ಮಾಯ ಆಗ್ಬಿಡುತ್ತೆ.
ಬೆಳಿಗ್ಗೆ ಆಗೋಷ್ಟರಲ್ಲಿ ನೀನು ಸರಿ ಹೋಗ್ತೀಯ ಬಿಡು. ಸರಿಯಾಗ್ಬಿಟ್ಟು ನಿನ್ನ ಸ್ನೇಹಿತ ಕತ್ತೆ ಹತ್ರ ನೀ ಹೋಗಬಹುದು. ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮನ್ನು ಕೆಟ್ಟೋರಂತ ಅನ್ಕೊಂಡೆ. ನಿಮ್ಮ ಸ್ನೇಹನ ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಆಟ ಅಂದರೆ ಅದೇ ರೀತಿ ಇರುತ್ತೆ, ಆದರೆ ಅದನ್ನು ಸೀರಿಯಸ್ ಆಗಿ ತಗೊಂಡೆ. ಆ ಕತ್ತೆ ಜೊತೆ ನಾನು ದೋಸ್ತಿ ಮಾಡಿಕೊಂಡೆ. ಅದು ನನ್ನ ಸಾಯಕ್ಕೆ ಬಿಟ್ಟು ಓಡೋಗ್ಬಿಡ್ತು. ಇನ್ಮುಂದೆ ಯಾವಾಗಲೂ ನಾನು ನಿಮ್ಮ ಜೊತೆಗೇ ಇರ್ತೀನಿ, ಯಾವುದಕ್ಕೂ ಜಗಳ ಆಡೋದೇ ಇಲ್ಲ.
ಆಯ್ತಲ್ಲ.
ತುಂಬ ಒಳ್ಳೆಯದು.
ಅವತ್ತಿಂದ ಕೊಕ್ಕರೆ ಅದರ ಹಳೆಯ ಸ್ನೇಹಿತರ ಜೊತೆ ಇರಕ್ಕೆ ಶುರು ಮಾಡುತ್ತೆ. ಅದರ ಹುಣ್ಣು ಕೂಡ ಸರಿಯೋಗುತ್ತೆ. ಮತ್ತೆ ಫಸ್ಟ್ಗಿಂತ ಇವಾಗ ಇನ್ನೂ ಸಂತೋಷವಾಗಿ ಜೀವಿಸ್ತಿರುತ್ತೆ. ಯಾವಾಗೆಲ್ಲ ಕತ್ತೆ ಹಾಡಾಡೋದು ಅದಕ್ಕೆ ಜ್ಞಾಪಕ ಬರುತ್ತೋ ಅವಾಗೆಲ್ಲ ಅದು ಜೋರ್ ಜೋರಾಗಿ ನಗ್ತಾ ಇರುತ್ತೆ. ಇಷ್ಟು ಕಷ್ಟಪಟ್ಟ ಮೇಲೂ ಕೂಡ ನನಗೇನು ಸಿಕ್ಕಿಲ್ವಲ್ವಪ್ಪ, ನನ್ ದಿನ ಪೂರ್ತಿ ಹಾಳಾಯ್ತಲ್ಲಪ್ಪ. ಸರಿ ಆಯ್ತಪ್ಪ, ಪರವಾಗಿಲ್ಲ ಬಿಡು. ಆ ಮೀನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು, ಇವತ್ತಿಗೆ ಈ ಮೊಟ್ಟೆ ತಿನ್ನೋಣ ಅಷ್ಟೇ. ನರಿ ಮತ್ತು ಕೊಕ್ಕರೆಯ ಸ್ನೇಹ. ಒಂದಿನ ಮಿನ್ನು ನರಿ ಸಮುದ್ರದ ಕಡೆ ನಡ್ಕೊಂಡು ಹೋಗ್ತಿತ್ತು. ಇವತ್ತು ಯಾವ್ದೋ ಮಿಕ್ಕಿರುವ ಆಹಾರ ತಿನ್ನೋದಕ್ಕೆ ಮನ್ಸಾಗ್ತಿಲ್ಲ. ಇವತ್ತಂತೂ ನಾನು ತುಂಬಾ ರುಚಿಯಾದ ಗೋಲ್ಡನ್ ಫಿಶ್ನ ತಿನ್ಲೇಬೇಕು ಅಂತ ಅನ್ಕೊಂಡ್ಬಿಟ್ಟಿದೀನಿ. ಹಂಗಂತ ಯೋಚನೆ ಮಾಡಿ ಅದು ಸಮುದ್ರದ ಹತ್ರ ಹೋಗುತ್ತೆ. ಆದ್ರೆ ಅದು ನೀರಲ್ಲಿ ಇಳಿದು ಬೇಟೆ ಆಡೋದಕ್ಕೆ ಸಾಧ್ಯ ಅಲ್ಲ. ಆಗ ಅದು ನೋಡುತ್ತೆ, ಎರಡು ಕರಡಿಗಳು ಅವರ ಇಷ್ಟವಾದ ಗೋಲ್ಡನ್ ಫಿಶ್ಗೋಸ್ಕರ ಜಗಳ ಮಾಡ್ತಿರ್ತವೆ.
ಈ ಮೀನು ನಂದು.
ಅಲ್ಲೋ.
ನಂದು. ಇದನ್ನ ನಾನ್ ನೋಡಿದ್ದು.
ಆದ್ರೆ ನಾನಿದನ್ನ ಹಿಡ್ದಿದ್ದು.
ಅವರು ಆ ಮೀನನ್ನ ಅಲ್ಲೇ ಇರುವ ಕಲ್ಲಿನ ಮೇಲೆ ಇಟ್ಟು ಮತ್ತೆ ಜಗಳ ಮಾಡಕ್ ಶುರು ಮಾಡ್ತಾರೆ.
ನೀನು ಲೆಫ್ಟಿಂದ ಬರ್ತಿದ್ದೆ, ನಾನ್ ರೈಟಿಂದ, ಮತ್ತೆ ನಾನದನ್ನ ನೋಡಿದ್ದು.
ಆದ್ರೆ ನೀನದ್ರ ಹತ್ರ ಹೋಗಿಲ್ಲ, ನಾನದನ್ನ ಹಿಡ್ದಿದ್ದು.
ಅವರಿಬ್ರು ಜಗಳ ಆಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಆಗ ಮಿನ್ನು ಓಡೋಗಿ ಆ ಮೀನನ್ನ ಎತ್ಕೊಳ್ಳುತ್ತೆ. ಮತ್ತೆ ಅದನ್ನ ಬಾಯಲ್ಲಿಟ್ಕೊಂಡು ಅಲ್ಲಿಂದ ಓಡೋಗ್ಬಿಡುತ್ತೆ.
ಅಯ್ಯೋ, ನಿಲ್ಸೋ!
ಅವರಿಬ್ರು ಅದರ ಹಿಂದ್ಗಡೆ ಓಡೋಕ್ ಶುರು ಮಾಡ್ತಾರೆ.
ಇದು ನಿನ್ನಿಂದಾಗಿದ್ದು.
ಇಲ್ಲ, ನಿನ್ನಿಂದ. ನಾನಂತೂ ಅದನ್ನ ತಿನ್ಬಿಡ್ತಿದ್ದೆ.
ಅರೇ, ಇವರಿಬ್ರು ನನ್ನ ಹಿಂದ್ಗಡೆನೆ ಬಿದ್ರಲ್ಲಪ್ಪ, ಇವಾಗ ಇವ್ರ ಹತ್ರದಿಂದ ನಾನ್ ಹೆಂಗ್ ತಪ್ಸ್ಕೊಳ್ಳೋದು? ಅಲ್ಲೇ ಎದ್ರಲ್ಲಿ ಒಂದು ಗುಹೆ ಇರೋದು ಅದಕ್ಕೆ ಕಾಣಿಸುತ್ತೆ. ಅದು ತುಂಬಾ ಚಿಕ್ಕದಾಗಿತ್ತು. ಅದ್ರಲ್ಲಿ ಮಿನ್ನು ಮಾತ್ರನೇ ಹೋಗಕ್ಕಾಗುತ್ತೆ. ಆದ್ರೆ ಅದು ಸ್ವಲ್ಪ ಮೇಲೆ ಇರುತ್ತೆ. ಗುಹೆ ಒಳಗಡೆ ಹೋಗೋದಕ್ಕೆ ಅದು ಮೇಲೆ ಹತ್ತಕ್ ಶುರು ಮಾಡುತ್ತೆ. ಆದ್ರೆ ಅದು ಮೇಲೆ ಹತ್ತೋ ಪ್ರಯತ್ನ ಮಾಡ್ತಿರುವಾಗ ಅದರ ಮೀನು ಅದರ ಬಾಯಿಂದ ಸ್ಲಿಪ್ ಆಗಿ ಕೆಳಗಡೆ ಬಿದ್ದು ಆ ಎರಡು ಕರಡಿಗಳ ಮುಂದೆನೆ ಬೀಳುತ್ತೆ. ಮಿನ್ನು ಭಯ ಪಟ್ಕೊಂಡು ಆ ಗುಹೆ ಒಳಗಡೆ ಹೋಗ್ಬಿಡುತ್ತೆ.
ಇದು ನಂದು.
ಹಂಗಂತ ಹೇಳ್ತಾ ಒಂದು ಕರಡಿ ಅದನ್ನ ಬಾಯಿಗೆ ಹಾಕೊಂಡ್ಬಿಡುತ್ತೆ. ಮತ್ತೆ ಅದನ್ನ ನೋಡಿ ಇನ್ನೊಂದು ಜಗಳ ಮಾಡುತ್ತೆ. ಪಾಪ ಮಿನ್ನು ಆ ಗುಹೆ ಒಳಗಡೆ ಕುತ್ಕೊಂಡು ಈ ತರ ಅನ್ಕೊಳ್ತಾ ಇರುತ್ತೆ, ಇಷ್ಟು ಕಷ್ಟಪಟ್ಟ ಮೇಲೂ ಕೂಡ ನನಗೇನು ಸಿಕ್ಕಿಲ್ವಲ್ವಪ್ಪ, ನನ್ ದಿನ ಪೂರ್ತಿ ಹಾಳಾಯ್ತಲ್ಲಪ್ಪ. ಅದೇ ಸಮಯದಲ್ಲಿ ಅದೇ ಗುಹೆಯಲ್ಲಿರುವ ಒಂದು ಮೊಟ್ಟೆ ಮೇಲೆ ಅದರ ದೃಷ್ಟಿ ಹೋಗುತ್ತೆ. ಸರಿ ಆಯ್ತಪ್ಪ, ಪರವಾಗಿಲ್ಲ ಬಿಡು, ಆ ಮೀನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು, ಇವತ್ತಿಗೆ ಈ ಮೊಟ್ಟೆ ತಿನ್ನೋಣ ಅಷ್ಟೇ ಹಂಗಂತೇಳಿ ಅದು ಆ ಮೊಟ್ಟೆನ ಎತ್ಕೊಂಡು ಅದರ ಬಾಯೊಳಗಡೆ ಇಟ್ಕೊಳ್ಳುತ್ತೆ. ಆದ್ರೆ ಆಮೇಲೆ ಏನೋ ಕಚ್ಗುಳಿ ಆದಂಗೆ ಆಗುತ್ತೆ. ಮತ್ತೆ ಅದು ಬಾಯಿಂದ ಮೊಟ್ಟೆನ ಆಚೆ ಉಗುಳುತ್ತೆ. ಮೊಟ್ಟೆ ಕೆಳಗಡೆ ಬೀಳ್ತಿದ್ದಂಗ್ಲೇ ಒಡೆದೋಗುತ್ತೆ. ಮತ್ತೆ ಅದ್ರ ಒಳಗಡೆಯಿಂದ ಒಂದು ಪಕ್ಷಿಯ ಮಗು ಆಚೆ ಬರುತ್ತೆ. ಅರೇ, ಇದ್ ನೋಡ್ತಿದ್ರೆ ಯಾವ್ದೋ ಕೊಕ್ಕರೆಯ ಮಗು ಅಂತ ಅನ್ಸುತ್ತೆ. ಇದನ್ ತಿಂದ್ರೆ ಪಾಪ ಅವ್ರಮ್ಮ ಬೇಜಾರ್ ಮಾಡ್ಕೊಳ್ಳುತ್ತೆ. ನಾನ್ ಇದನ್ನ ಜೀವಂತವಾಗ್ಲೇ ಬಿಟ್ಬಿಡ್ತೀನಿ ಹಂಗಂತ ಅನ್ಕೊಂಡು ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಆದ್ರೆ ಕೊಕ್ಕರೆ ಅದು ಒಬ್ಳೇ ಇರೋದನ್ನ ನೋಡಿ ಅದು ನರಿಯ ಹಿಂದೆನೆ ಹೋಗುತ್ತೆ. ಅರೇ, ನೀನ್ ಯಾಕಮ್ಮ ನನ್ನ ಹಿಂದೆ ಬರ್ತಿದ್ಯಾ? ಅದನ್ ಕೇಳಿ ಅದೇನು ಉತ್ತರ ನೀಡೋದಿಲ್ಲ. ಆಗ ಮೀನುಗ್ ಅರ್ಥ ಆಗತ್ತೆ ಅದಕ್ಕೇನು ಅರ್ಥ ಆಗಲ್ಲ ಮತ್ತು ಮಾತಾಡಕ್ಕಾಗಲ್ಲ ಅಂತ. ಇದು ಕಣ್ಣು ತೆಗ್ದಿದ್ ನಂತರ ಮೊದಲು ನೋಡಿದ್ದು ನನ್ನೇ, ಅದಕ್ಕೆ ನಾನೇ ಇದರ ಅಮ್ಮ ಅಂತ ಅನ್ಕೋತಿದೆ ಅನ್ಸುತ್ತೆ. ಇನ್ಮೇಲೆ ಆ ಕೊಕ್ಕರೆ ಮಿನ್ನು ಜೊತೆನೇ ಇರುತ್ತೆ ಅಂತ ಮಿನ್ನುಗ್ ಅರ್ಥ ಆಗತ್ತೆ. ಅದಕ್ಕೆ ಆ ಕೊಕ್ಕರೆ ಬರೋದನ್ನ ಮಿನ್ನು ತಡೀಲಿಲ್ಲ. ಅವರಿಬ್ರು ಜೊತೆಗೆ ಇರ್ತಿದ್ರು. ಸ್ವಲ್ಪ ದಿನದಲ್ಲೇ ಮಗು ಮಾತಾಡಕ್ ಕಲಿಯುತ್ತೆ. ಅದಕ್ಕೆ ಹೆಸರು ಮಿನ್ನು ರಾಕಿ ಅಂತ ಇಡುತ್ತೆ. ಒಂದಿನ ರಾಕಿ ಮಿನ್ನು ಜೊತೆ ನಡೀತಾ ಇರುತ್ತೆ.
ನೀನ್ ಸ್ವಲ್ಪ ಆರಾಮಾಗಿ ಹೋಗ್ತೀಯಾ? ನಿನ್ನೊಟ್ಟಿಗೆ ಯಾವಾಗಲೂ ಹೊರಗಡೆ ಬಂದರೆ ನಂಗೆ ಸಾಕಾಗೋಗುತ್ತೆ.
ಅರೇ, ನೀನು ಕಾಲಲ್ಲಿ ನಡ್ಕೊಂಡ್ ಬರ್ತೀಯ, ಅದಕ್ಕೆ ನೀನ್ ಟಯರ್ಡ್ ಆಗ್ತೀಯ. ಆದ್ರೆ ನಿನ್ಗೆ ರೆಕ್ಕೆ ಇದೆ ಅಲ್ವಾ, ನೀನ್ ಯಾಕೆ ಹಾರುವುದಿಲ್ಲ?
ಆದರೆ ನಂಗೆ ಯಾವಾಗ ಹಾರಕ್ಕೆ ಬರುತ್ತೆ? ಮತ್ತು ನೀವಂತೂ ನಂಗೆ ಕಲಿಸ್ಲೇ ಇಲ್ಲ.
ಸರಿ, ನಾನ್ ಹೆಂಗ್ ಮಾಡ್ತೀನೋ ಅದನ್ನೇ ನೋಡಿ ಮಾಡು ಆಯ್ತಾ? ಮೀನು ಅದನ್ನ ಒಂದು ದೊಡ್ಡ ಬೆಟ್ಟದ ಮೇಲೆ ಕರ್ಕೊಂಡು ಹೋಗುತ್ತೆ. ನಿನ್ನ ರೆಕ್ಕೆಗಳನ್ನು ಬಿಚ್ಚು.
ಸರಿ.
ಈಗ ರೆಕ್ಕೆಗಳನ್ನು ಅಲ್ಲಾಡಿಸು ಹಂಗಂತ ಹೇಳಿ ಕೈಯನ್ನ ಜೋರಾಗಿ ಅಲ್ಲಾಡಿಸಿ ತೋರಿಸುತ್ತೆ. ಅದನ್ನ ನೋಡಿ ರಾಕಿ ಕೂಡ ರೆಕ್ಕೆಗಳನ್ನು ಜೋರಾಗಿ ಅಲ್ಲಾಡ್ಸೋಕೆ ಪ್ರಾರಂಭಿಸುತ್ತೆ. ಈಗ ನೀನು ಎಗಿರಿ ಗಾಳಿಯಲ್ಲಿ ಹಾರು ಹಂಗಂತ ಹೇಳಿ ನರಿ ಎಗರ್ತಾ ಅದು ಕೆಳಗಡೆ ಭೂಮಿ ಮೇಲೆ ಹೋಗಿ ಬೀಳುತ್ತೆ. ಆದ್ರೆ ರಾಕಿ ಏನ್ ಮಾಡುತ್ತಂದ್ರೆ ಗಾಳಿಯಲ್ಲಿ ಎಗರೋಕ್ ಶುರು ಮಾಡುತ್ತೆ. ಅದು ಎಗರ್ತಿರೋದ್ ನೋಡಿ ಮೀನುಗೆ ತುಂಬಾ ಸಂತೋಷ ಆಗುತ್ತೆ. ಸ್ವಲ್ಪ ದಿನ ಹಾಗೆ ಕಳೆಯುತ್ತೆ. ರಾಕಿ ಇನ್ನ ದೊಡ್ಡದಾಗುತ್ತೆ. ಮತ್ತೆ ಮೀನುಗೆ ಗೋಲ್ಡನ್ ಫಿಶ್ ತಿನ್ಬೇಕೆನ್ನುವ ಆಸೆ ಬರುತ್ತೆ. ಮತ್ತೆ ಅದು ಅದ್ರ ಜೊತೆ ಸಮುದ್ರದ ಕಡೆ ಹೋಗುತ್ತೆ.
ಅದು ಸಮುದ್ರದಲ್ಲಿ ಮೀನನ್ನ ಹುಡುಕ್ತಿರುತ್ತೆ. ಅದೇ ಸಮಯಕ್ಕೆ ಆ ಎರಡು ಕರಡಿಗಳನ್ನು ನೋಡುತ್ತೆ.
ಅರೇ, ಇದಂತೂ ಅದೇ ಅಲ್ವಾ ಹಿಂದಿನ ಸಲ ನಮ್ ಮೀನನ್ ಕದ್ಕೊಂಡೋಗಿದ್ಲು.
ಹಾ, ಇವಳೇ ಅದು, ಹಿಡ್ಕೋ ಅವಳನ್ನ.
ಅವರನ್ನ ನೋಡಿ ಮಿನ್ನು ಅಲ್ಲಿಂದ ಓಡೋಗ್ಬಿಡುತ್ತೆ. ಅವರಿಬ್ರು ಕೂಡ ಮಿನ್ನು ಒಳಗಡೆ ಓಡೋಡಿ ಬರ್ತಾರೆ. ಎದುರುಗಡೆ ಕಲ್ಲು ಮುಳ್ಳು ಬೇರೆ ಜಾಸ್ತಿ ಇತ್ತು. ಅದ್ರ ಕೈಯಲ್ಲಿ ಓಡಕ್ಕೂ ಆಗೋದಿಲ್ಲ, ಎಗರ್ಕೊಂಡ್ ಹೋಗಕ್ಕೂ ಆಗಲ್ಲ. ಅಷ್ಟ್ರಲ್ಲೇ ಅವರಿಬ್ರು ಮಿನ್ನು ಹತ್ರ ಬಂದ್ಬಿಡ್ತಾರೆ. ಅವರು ಅದನ್ನ ಹಿಡ್ಕೊಳಕ್ ಹೋಗ್ತಿದ್ರು. ಅಷ್ಟ್ರಲ್ಲೇ ರಾಕಿ ಅಲ್ಲಿಗ್ ಬಂದು ಹೀಗನ್ನುತ್ತೆ,
ಬೇಗ ನನ್ನ ಕಾಲಿಡ್ಕೋ.
ಅದನ್ ಕೇಳಿ ಮಿನ್ನು ರಾಕಿ ಕಾಲ್ನ ಹಿಡ್ಕೊಳ್ಳುತ್ತೆ. ರಾಕಿ ಅಲ್ಲಿಂದ ಎಗರ್ಕೊಂಡ್ ಹೋಗ್ಬಿಡುತ್ತೆ. ಈ ರೀತಿ ಆ ಕಲ್ಲು ಮುಳ್ಳು ಇರುವ ಜಾಗದಿಂದ ಅದು ತಪ್ಸ್ಕೊಂಡ್ಬಿಡುತ್ತೆ. ಕರಡಿಗಳು ಎರಡು ಅಲ್ಲೇ ಸಿಕ್ಕಾಕೊಳ್ಳುತ್ತೆ. ರಾಕಿ ಮಿನ್ನುನ ಒಂದು ಜಲಪಾತದ ಮೇಲೆ ತಂದ್ಬಿಡುತ್ತೆ. ನೀಚೆ ಗೆಹರಿ ಕಾಯಿತಿ. ಇನ್ನೊಂದು ಕಡೆ ಜಲಪಾತದ ನೀರು ಜೋರಾಗಿ ಹರಿಯತೊಡಗಿತು.
ಹಾ, ನನ್ನ ಕಾಲಿಂದ ನಿನ್ನನ್ನ ಇನ್ನ ಹಿಡಿಯಕ್ಕಾಗಲ್ಲ. ಆದ್ರೆ ನೀನ್ ನನ್ನನ್ನು ಹಿಡ್ಕೊಂಡ್ರೆ ಏನಾದ್ರೂ ಮಾಡ್ಬೋದು, ಸಮಸ್ಯೆನೂ ಆಗಲ್ಲ. ಬೇಗ ಮಾಡು, ಇಲ್ಲ ಅಂದ್ರೆ ನೀರು ನನ್ನ ಕೊಚ್ಕೊಂಡೋಗುತ್ತೆ.
ಅದನ್ ಕೇಳಿ ಮಿನ್ನು ಕಾಲನ್ನ ಹಿಡ್ಕೊಳ್ಳುತ್ತೆ. ಮತ್ತೆ ರಾಕಿ ಜೋರಾಗಿ ಹಾರ್ಕೊಂಡ್ ಹೋಗುತ್ತೆ. ರಾಕಿ ಕೈಯಲ್ಲಿ ಪಾಪ ಮಿನ್ನುನ ಎತ್ಕೊಳಕ್ ಆಗ್ತಿಲ್ಲ.
ಅಯ್ಯಬ್ಬ, ಹಾ, ಓ, ಕೈ ಬಿಡ್ಬೇಡ, ಕೈ ಅಂತೂ ಬಿಡ್ಲೇಬೇಡ.
ಅದು ಕಂಟಿನ್ಯೂಸ್ ಆಗಿ ರೆಕ್ಕೆಗಳನ್ನ ಅಲ್ಲಾಡಿಸ್ತಿರುತ್ತೆ. ಆದ್ರೆ ಸ್ವಲ್ಪನೂ ಮೇಲೆ ಎಗರಕ್ ಆಗ್ತಿಲ್ಲ. ಅದು ನೋವಲ್ಲಿರೋದನ್ನ ನೋಡಿ ಮೀನು ಬೇಕಂತಾನೆ ಅದರ ಕಾಲನ್ನ ಬಿಟ್ಬಿಡುತ್ತೆ.
ಇಲ್ಲ ಮೀನು,
ಮೀನು ಪಾಪ ಈಗ ಕೆಳಗಡೆ ಬೀಳ್ತಾ ಇರುತ್ತೆ. ಆದ್ರೆ ಪಾಪ ರಾಕಿ ಏನು ಮಾಡಕ್ಕಾಗ್ದೆ ನೋಡ್ತಿರುತ್ತೆ. ಅಷ್ಟರಲ್ಲೇ ಒಂದು ದೊಡ್ಡ ಕೊಕ್ಕರೆ ಬಂದು ಅದರ ಕಾಲಲ್ಲಿ ಮೀನುನ ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ. ಈ ಕೊಕ್ಕರೆ ತುಂಬಾ ಸುಲಭವಾಗಿ ಮೀನುನ ಎತ್ಕೊಂಡ್ಬಿಡುತ್ತೆ. ಮತ್ತೆ ಅದನ್ನ ಎತ್ಕೊಂಡ್ ಹಾರ್ಕೊಂಡ್ ಬಂದು ಒಂದು ಸೇಫ್ ಆದ ಕಡೆಗೆ ಅದನ್ನ ಕೆಳಗಡೆ ಇಳಿಸುತ್ತೆ.
ನೀವು ನನ್ನ ಫ್ರೆಂಡ್ನ ಕಾಪಾಡಿದ್ದೀರಾ, ತುಂಬ ಧನ್ಯವಾದಗಳು.
ಮಗು, ನಾನೇ ನಿನ್ನ ತಾಯಿ. ನಿನ್ನ ತುಂಬಾ ದಿನದಿಂದ ಹುಡುಕ್ತಿದ್ದೆ. ಈಗ್ಲೇ ನನ್ನ ಹುಡುಕಾಟ ಪೂರ್ತಿ ಆಯ್ತು.
ಏನು, ನೀವು ನನ್ನ ಅಮ್ಮನಾ?
ಅದನ್ ಕೇಳಿ ಸಂತೋಷದಿಂದ ಹೋಗಿ ಅವ್ರ ಅಮ್ಮನ ಹಪ್ಕೊಡುತ್ತೆ. ನೀನು ನನ್ನ ಮಗುನ ತುಂಬಾ ಚೆನ್ನಾಗಿ ನೋಡ್ಕೊಂಡೆ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದ. ಈಗ ನನಗೆ ನೀವಿಬ್ರು ಒಟ್ಟಿಗೆ ಸೇರಿದ್ ನೋಡಿ ಸಂತೋಷವಾಗಿದೆ. ಇನ್ಮೇಲೆ ಆರಾಮಾಗಿರ್ತೀನಿ. ನನ್ನ ಈ ರಾಕಿ ಅವರ ಅಪ್ಪ ಅಮ್ಮ ಜೊತೆ ಸಂತೋಷವಾಗಿರುತ್ತೆ ಅಂತ.
ನಾನು ಕೂಡ ನನ್ನ ಅಮ್ಮನನ್ನು ಮೀಟಾಗಿ ತುಂಬ ಖುಷಿಯಾಗಿದ್ದೀನಿ. ಆದರೆ ನೀವು ನಿಮ್ಮನ್ನು ಹೇಗೆ ಬಿಡೋದು ನಾನು? ಹಾಗಾಗಿ ನಾನು ನಿಮಗೊಂದು ಪ್ರಾಮಿಸ್ ಮಾಡ್ತೀನಿ, ನಾನು ಯಾವಾಗಲೂ ನಿಮ್ಮನ್ನು ಮೀಟಾಗಕ್ಕೆ ಬರ್ತೀನಿ. ನಮ್ಮಿಬ್ಬರ ಫ್ರೆಂಡ್ಶಿಪ್ ಯಾವಾಗಲೂ ಇರುತ್ತೇನೆ.
ಹಾ, ಯಾಕಿಲ್ಲ, ನಾನ್ ಕೂಡ ನೀನ್ ಯಾವಾಗ ಬರ್ತೀಯಾ ಅಂತ ದಿನಾ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನ್ ನಿನ್ಗೊಂದ್ ಚಿಕ್ಕ ಗಿಫ್ಟ್ ಕೊಡ್ಬೇಕು ಹಂಗಂತ ಹೇಳಿ ತಾಯಿ ಕೊಕ್ಕರೆ ಸಮುದ್ರದ ಕಡೆ ಹೋಗಿ ಒಂದು ಗೋಲ್ಡನ್ ಫಿಶ್ ನ ಹಿಡ್ಕೊಂಡು ಅಲ್ಲಿಗೆ ಬರುತ್ತೆ. ತಗೋ, ನಿನ್ ಫೇವರೇಟ್. ಅದನ್ ತಗೊಂಡು ಮಿನ್ನು ಮೀನನ್ನ ಸಂತೋಷವಾಗಿ ತಿನ್ನುತ್ತೆ. ಆಮೇಲೆ ಅವರಿಬ್ರು ಆಕಾಶದಲ್ಲಿ ಎಗುರ್ಕೊಂಡ್ ಹೋಗ್ಬಿಡ್ತಾರೆ. ಮೀನು ಅವರಿಬ್ರು ಹೋಗ್ತಿರೋದನ್ನ ನೋಡಿ ಕೈಯಲ್ಲಾಡಿಸ್ತಾ ಟಾಟಾ ಹೇಳುತ್ತೆ. ಆದ್ರೆ ಅದಕ್ಕೆ ಒಂದ್ ವಿಷಯ ಖುಷಿ ಏನಂದ್ರೆ, ಅವರ ಕುಟುಂಬ ಸಿಕ್ಕದ್ಮೇಲೂ ರಾಕಿ ಅದನ್ನ ನೋಡಕ್ಕೆ ದಿನ ಬರುತ್ತೆ ಅಂತ.
ಮತ್ತೆ ಅವರ ಸ್ನೇಹ ಶಾಶ್ವತವಾಗಿ ಉಳಿದೋಗುತ್ತೆ.